ಲಕ್ಷ್ಮಣ್ ಸವದಿ ಭಾರತ್ ಮಾತಾ ಕಿ ಜೈ ಘೋಷಣೆ ಕೂಗಿಸಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಘೋಷಣೆ ಕೂಗಿಸಲು ಖರ್ಗೆ ಅನುಮತಿ ಬೇಕಾದ ದಯನೀಯ ಪರಿಸ್ಥಿತಿ ಬಂದಿದೆ ಅಂತ ಬಿಜೆಪಿಯಿಂದ ವ್ಯಂಗ್ಯವಾಗಿ ಟ್ವೀಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲಬುರಗಿಯಲ್ಲಿ ಬಿಜೆಪಿಗೆ ಟಾಂಗ್ ಕೊಟ್ಟಿದ್ದಾರೆ ಲಕ್ಷ್ಮಣ ಸವದಿ. ಬಿಜೆಪಿಯವರ ಮನೆ ಒಳಹೊಕ್ಕ ಮನೆ ಆಳು ಅಂತ ಶಾಸ್ತ್ರ ಇದೆ. ಯಾವ ಮನೆಯೊಳಗೆ ಹೊಕ್ಕಿರ್ತಾರೆ ಆ ಮನೆಗೆ ಉಜ್ವಲ ಭವಿಷ್ಯ ಇರಲ್ಲ. ಬಿಜೆಪಿಯ ಮನೆಯೊಳಗೆ ಬಹಳ ಒಳ ಹೊಕ್ಕಿರುವಂಥದ್ದು ವಿನಾಶಕಾಲೆ ವಿಪರೀತ ಬುದ್ಧಿ ಅನ್ನೋ ಹಾಗಾಗಿದೆ ಬಿಜೆಪಿ. ಭಾರತ್ ಮಾತಾ ಕಿ ಜೈ ಅನ್ನೋದು ಬಿಜೆಪಿಯವರ ಅಪ್ಪನ ಮನೆಯ ಆಸ್ತಿನಾ ಅಂತ ಸವದಿ ಪ್ರಶ್ನಿಸಿದ್ದು, ಇಡೀ ದೇಶದ ಪ್ರತಿಯೊಬ್ಬ ಪ್ರಜೆಯ ಹಕ್ಕು, ನಮ್ಮ ಅಭಿಮಾನ, ನಮ್ಮ ದೇಶ ಶಕ್ತಿ. ಇವರಿಗೆಷ್ಟು ಗುತ್ತಿಗೆ ಕೊಟ್ಟಿದ್ಯಾ ಏನು? ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ಇನ್ನು ಮುಂದೆ ಭಾರತ್ ಮಾತಾ ಕಿ ಜೈ ಅಂತೇವೆ, ವಂದೇ ಮಾತರಂ ಅಂತೇವೆ, ಜೈ ಹಿಂದ್ ಕೂಡ ಅಂತೇವೆ. ಇವರಿಗಿಂತಲೂ ದೇಶಾಭಿಮಾನ ನಮ್ಮಲ್ಲಿ ಹೆಚ್ಚಿದೆ. ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರೋದು ಕಾಂಗ್ರೆಸ್ ಪಕ್ಷ. ಇವರದೇನು ಕೊಡುಗೆ ಇದೆ? 1950ರಿಂದ ಈ ಕಡೆ ಇವರು ಬಂದಿರೋದು, ಯಾರು ಬಂದಿರೋದು? ಜನಸಂಘ 1950ರ ನಂತರ ಬಂದಿರೋದು, ಅಲ್ಲಿಂದ ಈ ಕಡೆ ಬಿಜೆಪಿಯಾಗಿ ಪರಿವರ್ತನೆಯಾಗಿರೋದು. ಆದ್ರಿಂದ ಇಂತಹ ಚಿಲ್ಲರೆ ಟ್ವೀಟ್ ಮಾಡೋದು, ನಿಂದನೆ ಮಾಡೋದು ಇವರಪ್ಪನ ಮನೆ ಆಸ್ತಿನ? ಕಾಂಗ್ರೆಸ್ ದೇಶ ವಿರೋಧಿ ಅಂತ ನಮ್ಮ ಪಕ್ಷಕ್ಕೆ ಹೇಳ್ತಾರೆ ಇವರು. ನಿಜವಾದ ದೇಶದ್ರೋಹಿಗಳು ಬಿಜೆಪಿಯವರು. ಇವರು ಕೇವಲ ತೋರಿಕೆಗೆ, ಆಟಕ್ಕೆ, ಅಧಿಕಾರಕ್ಕೆ ದೇಶಭಕ್ತಿ ತೋರಿಸ್ತಾರೆ. ಇವರು ಸಂವಿಧಾನ ವಿರೋಧಿ, ಜಾತಿ ವಿರೋಧಿ ಮಾಡ್ತಾರೆ. 400 ಸೀಟ್ ಬಂದ್ರೆ ಸಂವಿಧಾನ ಬದಲಾವಣೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅಂದ್ರೆ ದೇಶ ವಿರೋಧಿಗಳು ಯಾರು? ಕಾಂಗ್ರೆಸ್ನವರ, ಬಿಜೆಪಿನ? ಇವರ ಪಕ್ಷದ ಅನೇಕರು ಹೇಳ್ತಿದ್ದಾರೆ, ಇವಾಗ್ಲೂ ಹೇಳ್ತಾರೆ, ಮುಂದೆನೂ ಹೇಳ್ತಾರೆ, 400 ಸೀಟ್ ಬಂದ್ರೆ ಸಂವಿಧಾನವನ್ನೇ ಬದಲಾವಣೆ ಮಾಡ್ತೇವೆ ಅಂತ. ಹಾಗಾದ್ರೆ ಯಾರು ಸಂವಿಧಾನ ವಿರೋಧಿಗಳು ಅಂತ ನೀವೇ ಲೆಕ್ಕಾಚಾರ ಹಾಕಿ ಅಂತ ಲಕ್ಷ್ಮಣ್ ಸವದಿ ಕುಟುಕಿದ್ದಾರೆ.
ಅಷ್ಟೇ ಕಟ್ ಮಾಡ್ಕೊಂಡು ಅದನ್ನು ಹೆಚ್ಚು ಮಾಡಿ ಇಂಥ ಪ್ರಚಾರಗಳನ್ನು ಮಾಡ್ತಕ್ಕಂಥದ್ದು. ಈ BJP ಅದನ್ನು ಮಾಡೋದು ಬಿಟ್ಟರೆ ಬೇರೆ ಕೆಲಸನೇ ಇಲ್ಲ. ಅವರಿಗೆ ಗೊತ್ತಾಗಿದೆ, ಈ ಸರಿ 10 ವರ್ಷದ ಆಡಳಿತ ನಮ್ಮದು ವಿಫಲ ಆಗಿದೆ. ಈ ಸರಿಗೆ ಅಧಿಕಾರದಾಗ ಬರಲಿಕ್ಕೆ ಬಹಳ ಕಷ್ಟ ಇದೆ ನಮಗೆ. ಏನಾದರೂ ಮಾಡಿ ಕಾಂಗ್ರೆಸ್ ಮೇಲೆ ಆಪಾದನೆಗಳನ್ನು ಮಾಡಿ ಗೂಬೆ ಕೂರಿಸಿ ತಾವು ಬರಬೇಕು ಅಂತಕ್ಕಂಥದ್ದು ಏನು ಪ್ರಯತ್ನ ಮಾಡ್ತಾರೋ ಅದು ಯಾವುದು ಕೂಡ ಸಫಲ ಆಗಲ್ಲ. ಖಂಡಿತವಾಗಿಯೂ ಕೇಂದ್ರದಲ್ಲಿ ಅವರಿಗೆ ಅಧಿಕಾರ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ.
ಅಲ್ಲ, ಈ ಕೇಸಲ್ಲಿ ಅರೆಸ್ಟ್ ಆಗಿದವರು ಇಬ್ರು ಮುಸ್ಲಿಮರು ಬ್ರದರ್ಸ್ ಬಗ್ಗೆ ಏನ?
ನೋಡಿ, ಯಾರೇ ಇರಲಿ, ಈ ದೇಶದ ಸಂವಿಧಾನದ ಪ್ರಕಾರ ದೇಶದ್ರೋಹಿಗಳು ಯಾರೇ ಇರಲಿ, ಆತಂಕವಾದಿಗಳಿರ್ಬೋದು, ಭ್ರಷ್ಟಾಚಾರಿಗಳಿರ್ಬೋದು, ಯಾರೇ ಇರ್ಬೋದು, ಅವರಿಗೆ ಶಿಕ್ಷೆ ಆಗ್ತಕ್ಕಂಥದ್ದು ನಮ್ಮ ಸಂವಿಧಾನದಲ್ಲಿ ಅದು ಹಕ್ಕಿದೆ. ಆ ಹಕ್ಕಿನ ಪ್ರಕಾರ ಅದು ಕೆಲಸ ಆಗುತ್ತೆ.
ಬ್ರದರ್ಸ್ನ ರಕ್ಷಣೆ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಾ ಇದೆ ಸರ್.
ಯಾವ ಬ್ರದರ್ಸು ಇಲ್ಲ, ಯಾವ ಸಿಸ್ಟರ್ಸ್ ಇಲ್ಲ, ನಡಿಯಪ್ಪ ನೀನು ಯಾವ ಹೇಳ್ಕೊತಿದ್ದೆ.
ಅಲ್ಲ.